Hi, hello, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಪ್ಲೀಸ್ ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ನೋಡಾದ್ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಕಮೆಂಟ್ ಮಾಡಾದ್ಮೇಲೆ ಪಕ್ಕದಲ್ಲಿರುವಂಥ ಹೈ ಪಾಯಿಂಟ್ಸ್ನ ಕೊಡೋದು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನೀವು ಇವಾಗ ನೋಡ್ತಾ ಇರೋದು ಬಂದು ನನ್ನ ಮಗಳ ಬರ್ತಡೇಯ ವ್ಲಾಗ್ ಆಗಿರುತ್ತೆ.
ಬಾಯ್ ಮೇಡಮ್ ರಾಧಮ್ಮನ್ಗೆ.
ಇವಾಗ ನೋಡ್ತಿರೋದು ಬಂದು ಮಂಡೇ ವಿಡಿಯೋ. ಮಗಳು ಬರ್ತಡೇಗೆ ಒಂದಷ್ಟು ಶಾಪಿಂಗ್ ಮಾಡೋದಿತ್ತು ಅಂತ ಹೇಳಿ ಅವಳನ್ನು ಕರ್ಕೊಂಡು ಶಾಪಿಂಗ್ ಮಾಡೋದಕ್ಕೆ ಅಂತ ಬಂದ್ವಿ. ಫಸ್ಟು ಜುಡಿಯೋಗೆ ಬಂದು ಅವಳಿಗೆ ಬಟ್ಟೆ ನೋಡೋಣ, ಇಲ್ಲಿ ಸ್ವಲ್ಪ ಸ್ಟೈಲಿಶ್ ಆಗಿರೋ ಬಟ್ಟೆ ಸಿಗುತ್ತೆ ಅಂತ ಹೇಳಿ ಇಲ್ಲಿ ಬಟ್ಟೆ ನೋಡಿದೆ, ಒಂದು ಜೊತೆ ಬಟ್ಟೆ ಸಿಕ್ತು. ನೆಕ್ಸ್ಟ್ ಇಲ್ಲಿಂದ ನೆಕ್ಸ್ಟ್ ಫಸ್ಟ್ ಕಡೆಗೆ ಹೋಗ್ತಾ ಇದ್ವಿ. ನನ್ನ ಕಡೆಯಿಂದ ಅವಳಿಗೆ ಗಿಫ್ಟ್ ಕೊಡಿಸೋದಿತ್ತು, ಅದಕ್ಕೋಸ್ಕರ ನಾನು ಬಂದಿದ್ದೆ. ಇಲ್ಲಿ ಮಂಡ್ಯ ಗೌರ್ಮೆಂಟ್ ಸ್ಟ್ಯಾಂಡಲ್ಲಿ ಈ ರೀತಿ ಫ್ಲ್ಯಾಗ್ಗಳನ್ನ ನೋಡಿ ತುಂಬಾ ಖುಷಿ ಆಯಿತು. ಫಸ್ಟ್ ಕ್ರೈಗೆ ಬಂದು ಫ್ರಾಕ್ ನೋಡೋಣ ಚೆನ್ನಾಗಿರೋದು ಅಂತ ಅಂದ್ಬಿಟ್ಟು ಫ್ರಾಕ್ಸ್ ನೋಡ್ತಾ ಇದ್ದೆ. ಅವಳು ಚುಚ್ಚುತ್ತೆ ಅಂತ ಫ್ರಾಕ್ಸ್ಗಳನ್ನ ಇಟ್ಕೊಳ್ಳೋಕ್ಕೂ ರೆಡಿ ಇಲ್ಲ, ನಾನು ಇಟ್ಕೊಂಡ್ರೆ ಇಟ್ಕೊಳ್ಳೋಕ್ಕೂ ಬಿಡ್ತಿಲ್ಲ. ಎಷ್ಟು ಗಲಾಟೆ ಮಾಡ್ತಿದ್ದಾಳೆ ಅಂತಂದರೆ, ಸೆಕೆಂಡ್ ಇಯರ್ ಬರ್ಡೇ ಒಂದು ಚೆನ್ನಾಗಿರೋ ಫ್ರಾಕ್ ಹಾಕಿ ಕೇಕ್ ಕಟ್ ಮಾಡ್ಸೋಣ ಅಂದರೆ ನೋ. ಆಲ್ರೆಡಿ ತುಂಬ ಬಟ್ಟೆ ತಂದಿದ್ವಿ, ಬಟ್ ಆ ಬರ್ತಡೇ ದಿನ ಹಾಕ್ಕೊಳ್ಳೋಕೆ ಚೆನ್ನಾಗಿರೋದು ತೊಗೊಳ್ಳೋಣ ಅಂದ್ಕೊಂಡು ಈ ಥರ ಫ್ರಾಕ್ನ ತೊಗೊಂಡ್ರೆ ಅದನ್ನು ಈಸ್ಕೊಳ್ಳೋದಿರಲಿ, ಅದನ್ನು ಎತ್ಕೊಂಡ್ರೆ ಸಾಕು ಸಿಕ್ಕಾಬಟ್ಟೆ ಗಲಾಟೆ ಮಾಡ್ತಾಯಿದ್ಲು. ಅವಳ ರಿಯಾಕ್ಷನ್ ಹೇಗಿದೆ ಅಂತ ನೀವೇ ನೋಡಿ. ಆ ಥರ ಸಾಫ್ಟ್ ಕ್ಲಾತ್ಸ್ನಾದರೆ ಆರಾಮಾಗಿ ನಾನು ಹಾಕೋತೀನಿ ಕೊಡಿ ಅಂತ, ಇನ್ನೂ ಕೊಡಿ ಅಂತಂತಾಳೆ. ಬರ್ತಡೇಗೆ ಈ ರೀತಿ ಫ್ರಾಕ್ ತೊಗೊಳ್ಳೋಣ ಅಂದರೆ ಬೇಡ ಅಂತಿದ್ದಾಳೆ.
ಮಗಳೇ, ಹಾಂ ಇದಾಕ್ಲಾ?
ಕೊನೆಗೆ ಬಟ್ಟೆ ಬೇಡ ಅಂತ ಹೇಳಿ ಸ್ಲಿಪ್ಪರ್ ಕೇಳಿದ್ಲು ಅಂತ ಹೇಳಿ ಸ್ಲಿಪ್ಪರ್ನ ಕೊಡಿಸ್ಕೊಂಡು ಕರ್ಕೊಂಡು ಬಂದೆ. ಕೊಡ್ಸ್ಕೊಂಡು ಬಂದರೆ ಮಲ್ಕೊಳ್ಳೋ ಟೈಮಲ್ಲೂ ಸೆಕೆಂಡ್ಗೊಂದು ಸ್ಲಿಪ್ಪರ್ ಚೇಂಜ್ ಮಾಡ್ತಾಳೆ ನನ್ನ ಮಗಳು. ಈ ಇಷ್ಟೊತ್ತಲ್ಲಿ ಮಲ್ಕೊಳ್ಳೋ ಟೈಮಲ್ಲಿ ಈ ಸ್ಲಿಪ್ಪರ್ ಹಾಕು ಅಂತ ಗಲಾಟೆ ಮಾಡ್ತಾ ಇದ್ಲು.
Thank you no, thank you.
And ಇವಾಗ ನೋಡ್ತಿರೋದು ಬಂದು ಡಿಸೆಂಬರ್ 2, ನನ್ನ ಮಗಳ ಬರ್ತಡೇಯ ದಿನದ ವ್ಲಾಗ್. ನನ್ನ ಮಗನ್ನ ಸ್ಕೂಲಿಗೆ ಕಳ್ಸೋಕ್ಕೆ ರೆಡಿ ಮಾಡಿ ವ್ಯಾನ್ ಹತ್ಸೋದಕ್ಕೆ ಆಚೆ ಬಂದಿದ್ವಿ. ಇವಳು ಆ್ಯಸ್ ಯೂಶ್ವಲ್ ಅವ್ನ ಬ್ಯಾಗ್ ಇಟ್ಕೊಳ್ಳೇಬೇಕು, ಹತ್ಸೋವರೆಗೂ ಕೊಡದೇ ಇದ್ದರೆ ಬಿಡಲ್ಲ. ಮಗಳು ಬರ್ತಡೇ ಸ್ಪೆಷಲ್ ಅಂತ ಅವಳಿಗೆ ಗುಲಾಬ್ ಜಾಮೂನ್ ಇಷ್ಟ ಅಂತ ಹೇಳಿ ಗುಲಾಬ್ ಜಾಮೂನ್ನ ಮಾಡ್ತಾಯಿದ್ವಿ. ಇನ್ನು ಚಿಕ್ಕ ಪಾಪು ಅಲ್ವಾ, ಫುಡ್ಡಲ್ಲಿ ಬೇರೆ ಏನೂ ಅಷ್ಟು ಇಷ್ಟಪಡಲ್ಲ ಅವಳು. ಜಾಮೂನ್ ಇಷ್ಟ ಅಂತ ಹೇಳಿ ಜಾಮೂನ್ ಮಾಡ್ತಾಯಿದ್ವಿ. ಒಬ್ಬ ನನ್ನ ಮಗಳು ಹುಟ್ಟಿ 2 ವರ್ಷ ಆಯಿತು ಅಂದರೆ ಸೀರಿಯಸ್ಲಿ ನಂಬೋಕ್ಕೆ ಕಷ್ಟ. ಈಗ ತಾನೇ ಹುಟ್ಟಿ ಎತ್ತಾಡಿಸ್ದಂಗಿದ್ದಾಳೆ. ಆಮೇಲೆ ಸ್ನಾನ ಮಾಡಿ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ರೆಡಿಯಾದೆ. ನನ್ನ ಮಗಳಿಗೆ ಈ ರೀತಿ ಡ್ರೆಸ್ಸು ಸಿಕ್ಕಾಪಟ್ಟೆ ಇಷ್ಟ ಆಯ್ತದೆ ಅಂತ ಹೇಳಿ ಚುಚ್ಚದೇ ಇರೋ ಬಟ್ಟೆ ಈ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿದ್ಲು. ಪಾಪುನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಇಬ್ಬರೂ ದೇವಸ್ಥಾನಕ್ಕೆ ಹೋದ್ವಿ. ನನ್ನ ಮಗಳು ಈ ಔಟ್ಫಿಟಲ್ಲಿ ಹೇಗೆ ಕಾಣಿಸ್ತಿದ್ದಾಳೆ, ನಿಮ್ಮ ಮಕ್ಕಳು ಹೀಗೇನಾ? ನೆನಪಿದ್ರೆ ಹೇಳಿ, ಈ ಥರ ಬಟ್ಟೆಗಳು ಹಾಕೋದಕ್ಕೆ ಗಲಾಟೆ ಮಾಡ್ತಿದ್ರಾ? ಇಬ್ಬರು ನಾವು ಫಸ್ಟು ಹೋಗಿದ್ದು ತಾಂಡವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ಹೋಗಿ ಅಲ್ಲಿ ದರ್ಶನ ಮಾಡೋಣ ಅಂತ ಹೇಳಿ, ಅಕಸ್ಮಾತ್ ಬಾಗಿಲು ಹಾಕ್ಬಿಟ್ಟಿದ್ರೆ ನೆಕ್ಸ್ಟ್ ಚಿತ್ತನಹಳ್ಳಿ ಅಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ಮೊದಲೇ ಪ್ಲ್ಯಾನ್ ಮಾಡಿಕೊಂಡು ಬಂದ್ವಿ. ನಾವು ಹೋದಾಗ ಒಂದು 10:30, 10:45 ಹಂಗೆ ಆಗಿತ್ತು. ಬಟ್ ಟೆಂಪಲ್ ಇನ್ನೂ ಬಾಗಿಲು ಹಾಕಿರಲಿಲ್ಲ. ಖುಷಿ ಆಯಿತು. ದೇವಸ್ಥಾನದೊಳಗಡೆ ಹೋಗಿ ದೇವ್ರ ದರ್ಶನ ಮಾಡಿದ್ವಿ. ದೇವರಿಗೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ನಿಜವಾಗ್ಲೂ ಖುಷಿ ಆಯಿತು ದೇವ್ರ ದರ್ಶನ ಮಾಡಿ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ ತಂದೆ ತಾಂಡವೇಶ್ವರ ಸ್ವಾಮಿ. ನಾವು ಈ ದೇವ್ರನ್ನ ತೊಂಡಪ್ಪ, ತಾಂಡವೇಶ್ವರನ ತೊಂಡಪ್ಪ ಅಂತ ಹೇಳ್ತೀವಿ. ತಾಂಡವೇಶ್ವರನ ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಪಡೆದಿದ್ದಾಯಿತು.
ಶಂಭವೇ ನಮಃ, ಪಿನಾಕಿನೇ ನಮಃ, ಶಶಿಶೇಖರಾಯ ನಮಃ, ವಾಮದೇವಾಯ ನಮಃ, ವಿರೂಪಾಕ್ಷಾಯ ನಮಃ, ಕಪರ್ದಿನೇ ನಮಃ, ನೀಲಲೋಹಿತಾಯ ನಮಃ, ಶಂಕರಾಯ ನಮಃ, ಶೂಲಪಾಣಿನೇ.
ಹೇಗೂ ಬಂದಿದ್ದೀವಲ್ಲ ಅಂತ ಹೇಳಿ ಚಿತ್ತನಹಳ್ಳಿ ಅಮ್ಮನ ದೇವಸ್ಥಾನಕ್ಕೂ ಹೋಗಿ ಅರ್ಚನೆ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೂ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಪಾಪು ಹೆಸರಲ್ಲಿ ಅರ್ಚನೆ ಮಾಡಿಸಿ ದೇವ್ರ ದರ್ಶನ ಮಾಡಿ ನೆಕ್ಸ್ಟು ಮನೆಗೆ ಬಂದು ತಿಂಡಿ ತಿಂದಿದ್ದಾಯಿತು. ಆಮೇಲೆ ನಮ್ಮ ಅತ್ತೆ ಮಾವ, ನನ್ನ ಮಗಳ ದೊಡ್ಡಪ್ಪ ದೊಡ್ಡಮ್ಮ ಅತ್ತಿರು ಅವಳಿಗೆ ಕೇಕ್ ತೊಗೊಬಂದಿದ್ರು. ಅವಳು ಬರ್ತಡೇಲಿ ಕಟ್ ಮಾಡ್ತಿರೋ ಫಸ್ಟ್ ಕೇಕ್, ಸೆಕೆಂಡ್ ಬರ್ತಡೇಲಿ ಕಟ್ ಮಾಡ್ತಿರೋ ಫಸ್ಟ್ ಕೇಕ್ ಇದು. ಎಲ್ಲರೂ ಬಂದಿದ್ದು ಖುಷಿ ಆಯಿತು. ಇದು ನನ್ನ ಅತ್ತೆ ಮಾವ, ಅಂದರೆ ನನಗೆ ಕೋ ಸಿಸ್ಟರ್ ಆಗಬೇಕು. ನನ್ನ ಮಗ ಸ್ಕೂಲಿಂದ ಬರೋವರೆಗೂ ವೆಯ್ಟ್ ಮಾಡಿ ಕೇಕ್ ಕಟ್ ಮಾಡಿಸಿದ್ದಾಯಿತು.
ಹ್ಞೂ. ಹ್ಯಾಪಿ ಬರ್ತ್ಡೇ ಟು you. ನಾನು ಮಾಡ್ತಿದ್ದೀನಿ ವಿಡಿಯೋ.
ಫೋಟೋ ತೆಗಿ.
ಹ್ಞೂ. <laughs> Happy birthday to you, happy birthday to you, happy birthday to be.
ದೊಡ್ಡಪ್ಪಂಗೆ ತಿನ್ಸು, ಅಮ್ಮ ದೊಡ್ಡಮ್ಮಂಗೆ ದೊಡ್ಡಪ್ಪಂಗೆ ತಿನ್ಸು, ಚಾಕಲಿರೋದನ್ನೇ ತಿನ್ಸಿ.
ಹ್ಞೂ, ಸಾಕು. ಹ್ಞೂ, ಬಿಡಿ ಬಿಡಿ.
ಏ, ಇಲ್ಲಿ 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 ಇಲ್ಲಿ.
ಓನೇ. ಹ್ಞೂ, ಸಾರಿ.
ಚಾರ್ವಿ ಚಾರ್ವಿ.
ಆಮೇಲೆ ನೆಕ್ಸ್ಟ್ ಇಯರ್ಗವ, ನೆಕ್ಸ್ಟ್ ಇಯರ್ಗೆ. ಹ್ಞೂ, ಬರೇ.
ಮಾನ್ ನೆಕ್ಸ್ಟ್.
ಮನಿ.
ಏ, ತಿನ್ಸು ಬಿಡು.
ಕ್ರೀಮ್ ತಿನ್ನಿಸ್ತಾ ಇದ್ರಿ ನೀವು ಎಲ್ಲರಿಗೂ.
ಫಸ್ಟ್ birthday celebration ಮುಗೀತು. ಇಬ್ಬರು ಹಾಗೆ ವಾಕಿಂಗ್ ಹೋಗಿದ್ವಿ ಪಾಪು ಕರ್ಕೊಂಡು. ನೆಕ್ಸ್ಟ್ ಬರೋ ಅಷ್ಟರೊಳಗೆ ರೇಖಾ ಮತ್ತು ಚಿಕ್ಕ ಅವರು ಕೂಡ ಒಂದು ಕೇಕ್ ತೊಗೊಂಡು ಬಂದಿದ್ದರು. ಎಲ್ಲರೂ ರೆಡಿಯಾಗಿದ್ವಿ. ಸಡನ್ನಾಗಿ ವೈಟ್ ಥೀಮ್ ಅಂತ ಫಿಕ್ಸ್ ಆಯಿತು. ಅವಳು ಯಾವ ಬಟ್ಟೆ ಹಾಕೋತಾಳೆ ಅಂತ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಇತ್ತು, ಗಲಾಟೆ ಮಾಡ್ತಾ ಇದ್ಲಲ್ಲ ಅದಕ್ಕೆ. ಆಮೇಲೆ ವೈಟ್ದು ಡೀಸೆಂಟಾಗಿದೆ ಚುಚ್ಚಲ್ಲ ಅಂತ ಹೇಳಿ ನಾವೆಲ್ಲ ವೈಟ್ ಥೀಮಲ್ಲಿ ರೆಡಿ ಆದ್ವಿ. ಇವಾಗ ರೇಖಾ ಮತ್ತು ಚಿಕ್ಕರಾಜು ಅವ್ರು ತಂದಿರೋ ಕೇಕ್ನ ಕಟ್ ಮಾಡ್ತಾ ಇದ್ದೀವಿ.
ಹಸ್ಬಿಟ್ಟು ಹಿಡ್ಕೋ, ಇಬ್ರು ಹಿಡ್ಕೊಳ್ಳಿ.
ದೇವ್ರ ಎಷ್ಟೊತ್ತಿಗೆ ಬಂದು ಬಸ್ ಸ್ಟ್ಯಾಂಡ್ಗೆ?
Happy birthday to you, happy birthday.
ನನ್ನ ಮಗಳ ಮೇಲೆ ಇಟ್ಟಿರೋ ಅವ್ರುಗಳ ಪ್ರೀತಿಗೆ ಬೇಡ ಅಂದು ನಿರಾಸೆ ಮಾಡ್ಸೋಕ್ಕೆ ಇಷ್ಟ ಇರಲಿಲ್ಲ. ಅವ್ರು ತಂದಿದ್ದ ಕೇಕ್ ಅವ್ರ ಜೊತೆಗೆ ಕೂರಿಸಿ ಕಟ್ ಮಾಡಿಸಿದ್ವಿ.
ಓ ಇಷ್ಟ. Happy
Next ನಾವು ತಂದಿರೋ ಕೇಕ್ನ ಕಟ್ ಮಾಡಿಸಿದ್ವಿ. ನನ್ನ ಮಗಳಿಗೆ ಪಿಸ್ತಾ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಅದಕ್ಕೋಸ್ಕರ ಪಿಸ್ತಾ ಫ್ಲೇವರ್ ಕೇಕ್ನ ಆರ್ಡರ್ ಮಾಡಿದ್ವಿ. ಈ ಕೇಕ್ ಕಟ್ ಮಾಡಿಸೋದೆಲ್ಲ ಬೇಡ ಅಂತ ಅನ್ಕೋತೀವಿ, ಬಟ್ ಚಿಕ್ಕವಳಲ್ವಾ, ಒಂದು ನೆನಪು ಅಂತ ಹೇಳಿ ಕೇಕ್ ಕಟಿಂಗ್ ಕಾರ್ಯಕ್ರಮನ ಇಟ್ಕೊಂಡ್ವಿ. ಬಟ್ ನನ್ನ ಮಗನಿಗಂತೂ ಕೇಕ್ ಕಟ್ ಮಾಡಿಸೋದನ್ನು ಸ್ಟಾಪ್ ಮಾಡ್ತಿದ್ದೀವಿ. ಇವಾಗ ಒಂದು 2-3 ಇಯರ್ಸ್ ಇವಳಿಗಾದಮೇಲೆ ಸ್ಟಾಪ್ ಮಾಡ್ತೀವಿ. ನಾವೆಲ್ಲ ಸ್ಮಾರ್ಟ್ ಫೋನಲ್ಲಿ ಫೋಟೋ ತೆಗಿತಾ ಇದ್ದರೆ ನಮ್ಮ ರೇಖಾ ಅವ್ರ ಗಂಡ ಚಿಕ್ಕರಾಜು ಅವರು ಕೀಪ್ಯಾಡ್ ಸೆಟ್ಟಲ್ಲಿ ಫೋಟೋ ತೆಗಿತಾಯಿದ್ರು. ನೆಕ್ಸ್ಟು ಎಲ್ಲರೂ ಫೋಟೋ ತೆಗೆಸ್ಕೊಳ್ತಾ ಇದ್ವಿ. ಫೋಟೋ ಸೆಷನ್ಸ್ ಎಲ್ಲ ಮುಗೀತು, ಸಿಕ್ಕಾಪಟ್ಟೆ ಫೋಟೋಸ್ ತೊಗೊಂಡ್ವಿ. ಅಂತೂ ಇಂತೂ ಎಲ್ಲರೂ ಸೇರ್ಕೊಂಡು ನನ್ನ ಮಗಳು ಬರ್ತಡೇನ ಸೆಲೆಬ್ರೇಟ್ ಮಾಡಿದ ಖುಷಿ ಆಯಿತು. ಎಲ್ಲರ ಆರೈಕೆ ನನ್ನ ಮಗಳಿಗೆ ಸಿಕ್ತು. ನನ್ನ ಮಗಳು ಯಾವಾಗಲೂ ಖುಷಿಯಾಗಿರಲಿ ಅಂತ ನಾನು ಕೂಡ ಬಯಸ್ತೀನಿ. ಆಮೇಲೆ ಕೇಕ್ ಕಟ್ ಮಾಡಾದಮೇಲೆ ಕೇಕ್ ಎಲ್ಲ ಕಟ್ ಮಾಡಿ ಡಿಸ್ಟ್ರಿಬ್ಯೂಟ್ ಮಾಡೋ ಕೆಲಸ ಶುರು ಮಾಡ್ಕೊಂಡ್ವಿ. ಅದಾದಮೇಲೆ ಇವತ್ತು ಹನುಮ ಜಯಂತಿ ಪ್ರಯುಕ್ತ ದೇವ್ರುಗಳು ಬರ್ತಾಯಿತ್ತು, ಅದನ್ನು ಪೂಜೆ ಮಾಡ್ಸೋಕ್ಕೆ ಅಂತ ನಾವು ಬಸ್ ಸ್ಟ್ಯಾಂಡ್ಗೆ ಹೋದ್ವಿ. ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದು ನೆಕ್ಸ್ಟ್ ವ್ಲಾಗಲ್ಲಿ ಸಹ ಅಪ್ಲೋಡ್ ಮಾಡ್ತೀನಿ. ಅಲ್ಲಿಂದ ಬಂದು ನನ್ನ ಮಗನಿಗೆ ಸ್ವಲ್ಪ ರಿವಿಷನ್ ಮಾಡಿಸಿ ಟೆಸ್ಟ್ ಇತ್ತು. ಇವಳು ನಮ್ಮ ಅಪ್ಪಾಜಿ ಜೊತೆಗೆ ಏನೇನೋ ಆಟ ಆಡ್ತಾಯಿದ್ಲು, ಅದನ್ನು ಹಂಗೆ ಕ್ಯಾಪ್ಚರ್ ಮಾಡಿಕೊಂಡೆ, ಟೀಸ್ ಮಾಡ್ತಿರೋದು. ನೆಕ್ಸ್ಟ್ ನನ್ನ ಮೈದಾನು ಕೂಡ ಕೇಕ್ ತೊಗೊಂಡು ಬಂದ, ಖುಷಿ ಆಯಿತು. ಟೋಟಲಾಗಿ 4 ಬರ್ತ್ಡೇ ಸೆಲೆಬ್ರೇಷನ್ ಆಯಿತು ನನ್ನ ಮಗಳದು. ಏನಾದರೂ ಆಗಲಿ, ಅವರೆಲ್ಲ ನನ್ನ ಮಗಳ ಮೇಲಿಟ್ಟಿರೋ ಪ್ರೀತಿನ ನೋಡಿ ತುಂಬಾ ಖುಷಿ ಆಯಿತು. ಇವರು ಕೇಕ್ ಕಟ್ ಮಾಡಿಸಿ ನನ್ನ ಮಗಳನ್ನ ಬರ್ತಡೇನ ಫುಲ್ಫಿಲ್ ಮಾಡಿದ್ರು. ನನ್ನ ಮಗಳ ಬರ್ತಡೇ ದಿನದ ವ್ಲಾಗ್ ಇದಾಗಿತ್ತು. I hope ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಏನಾದರೂ ತಪ್ಪು ಹೇಳಿದ್ರೆ ದಯವಿಟ್ಟು ಕ್ಷಮಿಸಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಕೊನೆಯಲ್ಲಿ ಹೈಪ್ ಪಾಯಿಂಟ್ಸ್ ಕೊಡೋದು ಮರಿಬೇಡಿ ಅಂತ ಹೇಳ್ತಾ ಬಾಯ್ ಬಾಯ್.